ಕೆಳ ಕ್ಯಾಂಪಸ್ ಆಗಿದ ಮೇಲೆ ಇಗೋತಿ ಕ್ಯಾಂಪಸ್ ಇಲ್ಲ. ಏನೇ ಇಲ್ಲ ಹೋಯ್ತದು. ನಿನ್ ಪ್ರಾಬ್ಲಮ್ ಏನದ ಹೇಳಿದ್ರೆ ಗೊತ್ತೈತಲ್ಲ. ನಾವು ಅಧಿಕಾರಿಗೆ ಹೇಳ್ತೇವೆ, ಡಿ ಸಿ ಮೇಡಮ್ ಹೇಳ್ತೇವೆ, ಜೆ ಡಿ ಮೇಡಮ್ ಹೇಳ್ತೇವೆ, ಎಲ್ಲರಿಗೆ ಇಲ್ಲಿ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇದು ಅದ ಅಂತೇಳಿ. ಒಂದೊಂದು ಸಾಫ್ಟ್ವೇರು ಈಗ ಇಲ್ಲಿ ಯಾರೋ ಯೂಸ್ ಮಾಡಿದಾರೆ ಇದ್ರೆ ಕ್ಯಾಟಿ.
ಜಿಲ್ಲಾ ಉದ್ಯೋಗ ಕೇಂದ್ರ ಕಚೇರಿ ಬೀದರ್ ಆ, ಬೀದರ. ಆ, ನಾನು ಪ್ರಭಾಕರ್ ವಿ, ಉದ್ಯೋಗಾಧಿಕಾರಿ. ಇವತ್ತೇನದ, ನಾವು ಯುವನಿಧಿ ಕ್ಯಾಂಡಿಡೇಟ್ಸ್ಗಳಿಗೆಲ್ಲ ಕರೆಸಿವಿ. ಬೆನಿಫಿಷರಿ ಕ್ಯಾಂಡಿಡೇಟ್ಸು ಯುವನಿಧಿ ಪ್ಲಸ್ ಅಂತ ಬಂದಿದೆ. ಅದರಲ್ಲಿ ಟ್ರೈನಿಂಗ್, ವಿವಿಧ ಟ್ರೈನಿಂಗ್ ಬಗ್ಗೆ ಹುಡುಗ ಹುಡುಗರಿಗೆ, ಕ್ಯಾಂಡಿಡೇಟ್ಸ್ಗಳಿಗೆ ತರಬೇತಿ ಸಲುವಾಗಿ ಆ, ಮಾಹಿತಿ ನೀ- ನೀಡಿದ್ದೀವಿ.
ಮಾಹಿತಿ.
ಮೋರ್ ದೆನ್ ಫಿಫ್ಟಿ ಫಿಫ್ಟಿ ಕ್ಯಾಂಡಿಡೇಟ್ಸ್ಗೆ ನಾವು ತರಬೇತಿ ಸಲುವಾಗಿ ಆ, ಮಾಹಿತಿ ಕೊಟ್ಟಿದ್ದೀವಿ. ಅದಕ್ಕೆ ತರಬೇತಿ ಸಲುವಾಗಿ ರೆಡಿ ಆಗಿದೆ ಒಂದು ಬ್ಯಾಚ್.
ಈ ತರಬೇತಿ ಉಚಿತ ಸರ್ ಅಥವಾ ಏನಾದರೂ ಶುಲ್ಕ ಇಟ್ಟಿದ್ದಾರೆ?
ಈ ತರಬೇತಿ ಆ, ಸರ್ಕಾರದಿಂದ ಉಚಿತ ಉಚಿತ, ಸಂಪೂರ್ಣವಾಗಿ ಉಚಿತವಾಗಿ ಆ, ಸಿಗ್ತದೆ.
ಸಂಪೂರ್ಣ ಉಚಿತ.
ಕ್ಯಾಂಡಿಡೇಟ್ಸ್ ಇದು I T ಓನ್ಲಿ ಯುವನಿಧಿ ಬೆನಿಫಿಷರೀಸ್ಗೆ.
ಯಾರಿಗೆಲ್ಲ ಈ ಕೋರ್ಸು ಅನುಕೂಲ ಆಗ್ತದೆ ಸರ್? ಓಕೆ, ಎಷ್ಟು ದಿವಸ ಇರುತ್ತೆ ಸರ್ ಕೋರ್ಸ್ ಇದು?
ಇದು training minimum one month one month ಹಿಡ್ಕೊಂಡು.
One month. ಯುವಕ ಹಾಗೂ ಯುವತಿಯರಿಗೆ ಇಬ್ಬರಿಗೂ ಸರ್.
ಯುವತಿಯರಿಗೆ, ಹಾಂ, ಯುವತ ಯುವತಿ.
ನಮಸ್ಕಾರ, ನಾನು ಲಕ್ಷ್ಮೀಕಾಂತ್ ಅಂತ, ಸರ್ಕಾರಿ ಕೈಗಾರಿಕಾ ತರ- ತರಬೇತಿ ಸಂಸ್ಥೆ Bidar government I T I ಪ್ರಾಚಾರ್ಯರು. ಆ, ಇವತ್ತು ಆ, ಈ ಉದ್ಯೋಗ ವಿನಿಮಯ, ನಮ್ಮ ಕ್ಯಾಂಪಸ್ನಲ್ಲಿರುವ ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ನಾನು ಪ್ರಾಚಾರ್ಯರು ಮತ್ತು ಉದ್ಯೋಗ ಅಧಿಕಾರಿಯಾದ ಶ್ರೀ ಪ್ರಭಾಕರ್ ಅವರು ಈ ಯುವನಿಧಿನಲ್ಲಿ ನೋಂದಣಿ ಮಾಡ್ತಿಕ್ಕ ಮಾಡಿರುವಂಥ ಯುವಕ ಯುವತಿಯರಿಗೆ, ಯುವಜನರಿಗೆ ಯುವನಿಧಿ ಪ್ಲಸ್ ಎಂಬ ಆ, ಕಾರ್ಯಕ್ರಮದಲ್ಲಿ ತರಬೇತಿಯನ್ನು, ಸ್ಕಿಲ್ಸ್, ಬೇರೆ ಬೇರೆ ಸ್ಕಿಲ್ಸನ್ನು ಪಡೆದುಕೊಳ್ಳಲಿಕ್ಕೆ ಒಂದು ಸರ್ಕಾರಿ ಯೋಜನೆ ಆಗಿದೆ. ಇದು ಫ್ರೀಯಾಗಿ ಅಲ್ಪಾವಧಿ ಕೋರ್ಸನ್ನು ಕೊಡುವಂಥ ತರಬೇತಿ ಕಾರ್ಯಕ್ರಮವಾಗಿದೆ. ಸೊ ಇಲ್ಲಿ ನೋಂದಣಿ ಮಾಡಿದಂಥ ಇವತ್ತಿನ ದಿವಸ ತಾರೀಕು ಕೊಟ್ಟಿದ್ದರು. ಬೆಳಿಗ್ಗೆ ಎಲ್ಲರೂ ಬಂದ ಒಂದು ಅಭ್ಯರ್ಥಿಗಳಿಗೆ ಆ, ಬೇರೆ ಬೇರೆ ಈ ಯುವನಿಧಿ ಪ್ಲಸ್ಸಲ್ಲಿ ಮಾಡಬೇಕಾದ ತರಬೇತಿ ಯಾವ್ಯಾವ ಸೆಕ್ಟರ್ಸ್ ಇದೆ, ಯಾವ್ಯಾವ ಜಾಬ್ ರೂಲ್ಸ್ ಇದೆ, ಎಷ್ಟೆಷ್ಟು N S D C K S D C ಪ್ರಕಾರ ಕ್ವಾಲಿಫಿಕೇಷನ್ ಪ್ಯಾಕ್ ಆಗಲಿ, ನಂಬರ್ ಆಫ್ ಅವರ್ಸ್ ಆಗಲಿ, ಇವರು ಈ ಎಲ್ಲ ಫೀಲ್ಡಲ್ಲಿ ಅವರು ತರಬೇತಿ ತಗೊ ತಗೊಳ್ಬೇಕು ಅಂತ ಹೇಳಿ ಅವರಿಗೆ ಎಲ್ಲ ಆ, ಪ್ರಕಾರದ ಆ, ತರಬೇತಿಯ ಮಾಹಿತಿಯನ್ನು ಇವತ್ತು ಆ, ಅಧಿಕಾರಿಗಳು, ಉದ್ಯೋಗ ಅಧಿಕಾರಿ ಮತ್ತು ನಾವು ನೀಡಿದ್ದೇವೆ. ತಕ್ಷಣ ಅವರು ಯಾವುದಾದ್ರೂ ಒಂದು ಜಾಬ್ ರೋಲಲ್ಲಿ ತರಬೇತಿ ತೆಗೆದುಕೊಂಡರೆ ಅವರಿಗೆ ಮುಂದೆ ಉದ್ಯೋಗ ಅಥವಾ ಸ್ವಯಂ ಉದ್ಯೋಗ ಪಡೆದುಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ತಮ್ಮ ಕಾಲ ಮೇಲೆ ತಾವು ನಿಂತು ತಮ್ಮ ಬದುಕು ಸಾಗಲಿಕ್ಕೆ ಸಾಗಿಸಲಿಕ್ಕೆ ಆ, ಆರ್ಥಿಕ ಸೌಲಭ್ಯ ಸಿಗುತ್ತೆ ಅಂತ ಹೇಳಿ ಅವರಿಗೆಲ್ಲ ಅರಿವು ಮೂಡಿಸಿದ್ದೇವೆ. ಇವತ್ತು ಈ ಸರ್ಕಾರದ ಒಂದು ಆ, ಯುವನಿಧಿ ಪ್ಲಸ್ ತರಬೇತಿ ತಗೊಳ್ಕೊಳ್ಳಿಕ್ಕೆ ಎಲ್ಲರಿಗೂ ನಾವು ಟ್ರೈನಿಂಗ್ ತಗೊಳ್ಳು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೋಬೇಕು ಅನ್ನೋದು ನಮ್ಮದೆಲ್ಲ ಆಶಯ ಆಗಿದೆ.